ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರ್ಯಾರೆಲ್ಲ ನನ್ನ ವಿಡಿಯೋಸ್ನ ನೋಡ್ತಾ ಇದ್ದೀರಾ ಪ್ರತಿಯೊಬ್ಬರಿಗೂ ಕೂಡ thank you so much. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ದೀರಾ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ನಿಮಗೆ ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಥವಾ ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ದರೆ Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕನಲ್ಲೂ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಅಪ್ಲೋಡ್ ಆದಾಗ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ. ನೀವು ಫ್ರೀ ಇದ್ದಾಗ ನನ್ನ ಎಲ್ಲ ವೀಡಿಯೋಸ್ನು ನೋಡ್ಬೋದು. ನಿಮಗೆ ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಬರುವಂಥ ಅಪ್ಡೇಟ್ಸ್ ಆಗಿರ್ಬೋದು, ಅಥವಾ ಹೊಸ ಯೋಜನೆ ಬಗ್ಗೆ ಮಾಹಿತಿಗಳಾಗಿರ್ಬೋದು, ಅಥವಾ ಪೋಸ್ಟ್ ಆಫೀಸ್ನ ಸ್ಕೀಮ್ಸ್ಗಳಾಗಿರ್ಬೋದು, ಪ್ರತಿಯೊಂದರದ್ದು ಕೂಡ ಅಪ್ಡೇಟ್ ಸಿಗುತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋ ಬಂದು ರೇಷನ್ ಕಾರ್ಡ್ ಬಗ್ಗೆ ಒಂದು ಬಿಗ್ ಅಪ್ಡೇಟ್ನ ಕೊಟ್ಟಿದ್ದಾರೆ ನಮ್ಮ ಆಹಾರ ಇಲಾಖೆಯಿಂದ. ಏನದು ಬಿಗ್ ಅಪ್ಡೇಟ್ ಅಂದರೆ, ಇಷ್ಟು ದಿನ ಏನಾಗ್ತಾ ಇತ್ತು, ಯಾವುದೇ ಪ್ರತಿ ತಿಂಗಳು ಕೂಡ ನೀವು ರೇಷನ್ ಡಿಪೋಗಳಲ್ಲಿ ರೇಷನ್ ತೊಗೊಳಕ್ಕೆ ಹೋದಾಗ ಈಗೊಂದು ವರ್ಷದ ಹಿಂದೆ ನಿಮಗೆ ಆಪ್ಷನ್ ಇರ್ತಾ ಇತ್ತು. ನೀವು ಪ್ರತಿ ತಿಂಗಳು ರೇಷನ್ ಡಿಪೋನಲ್ಲಿ ರೇಷನ್ ತರಕ್ಕೆ ಹೋದಾಗ ಒಂದು ನೀವು ಬಯೋಮೆಟ್ರಿಕ್ ತಂಬ್ ಇಂಪ್ರೆಷನ್ ಕೊಟ್ಟು ತ ನೀವು ನಿಮ್ಮ ರೇಷನ್ನ ತೊಗೋಬೋದಿತ್ತು. ಇಲ್ಲಾಂದರೆ OTP ಅಂದರೆ ಇವಾಗ ರೇಷನ್ ಕಾರ್ಡ್ಗೆ ಯಾವುದೋ ಲಿಂಕ್ ಆಗಿರುತ್ತೆ ಮೊಬೈಲ್ ನಂಬರ್, ಆ ಲಿಂಕ್ಗೆ ಲಿಂಕ್ ಆಗಿರೋ ನಂಬರ್ಗೆ OTP ಬರುತ್ತೆ. OTP ಹೇಳಿದ್ರೆ ನಿಮಗೆ ರೇಷನ್ ಸಿಗ್ತಾ ಇತ್ತು. ಬಟ್ ಇವಾಗ ಇವಾಗ ಒಂದು ವರ್ಷದಿಂದ ಏನು ಮಾಡಿಬಿಟ್ಟಿದ್ರು ಅಂದರೆ ಈ OTP option ತೆಗೆದುಬಿಟ್ಟಿದ್ರು. ನೀವು ಪ್ರತಿ ತಿಂಗಳು ರೇಷನ್ ಡಿಪೋನಲ್ಲಿ ತಗೋಬೇಕಂದ್ರೆ ನೀವು ಬಯೋಮೆಟ್ರಿಕ್ ಸಿಸ್ಟಮ್ ಅಂದರೆ ತಮ್ಮ ಇಂಪ್ರೆಷನ್ನ ಕೊಟ್ಟು ರೇಷನ್ ತಗೋಬೇಕಿತ್ತು. ಇದರಿಂದ ಸಾಕಷ್ಟು ಕಡೆ ತುಂಬ ಪ್ರಾಬ್ಲಮ್ ಆಗೋದು. ಅದರಲ್ಲೂ ಕೂಡ ಕೆಲವು ಪ್ಲೇಸಸಲ್ಲಿ ಇಂಟರ್ನೆಟ್ ಕನೆಕ್ಷನ್ ಸರಿ ಇರಲ್ಲ. ಆ ಥರ ಆದಾಗ ತಂಬ್ ಇಂಪ್ರೆಷನ್ ಕೊಟ್ಟಾಗ ಅದು ತೊಗೊಳೋದಿಲ್ಲ. ಸಾಕಷ್ಟು ಜನರಿಗೆ ಈ ಈ ಥರ ಆಗಿ ಪ್ರತಿ ತಿಂಗಳು ರೇಷನ್ ಕೊಡೋದೇ ಒಂದು ದೊಡ್ಡ ಸಮಸ್ಯೆ ಆಗಿತ್ತು. ಅದೊಂದೇ ಅಲ್ಲ, ಇನ್ನು ಕೆಲವೊಬ್ಬರಿಗೆ ಏಜ್ ಆದವ್ರಿಗೆ ಅಥವಾ ಕೂಲಿ ಕೆಲಸ ಮಾಡಿರೋ ಮಾಡಿರೋರಿಗೆ ತಂಬ್ ಇಂಪ್ರೆಷನ್ ಸರಿಯಾಗಿ ಕೊಡೋಕ್ಕೆ ಬರೋದಿಲ್ಲ. ಯಾಕಂದರೆ ಅದೆಲ್ಲ ಅವ್ರಿಗೆ ಕೆಲಸ ಮಾಡಿ ಮಾಡಿ ತಂಬು ಸರಿಯಾಗಿ ಕೊಡೋಕ್ಕೆ ಆಗ್ತಿರ್ಲಿಲ್ಲ. ಸೊ ಅಂಥವ್ರಿಗೆಲ್ಲ ರೇಷನ್ ತೊಗೊಳಕ್ಕೆ ತುಂಬಾ ತೊಂದರೆ ಆಗ್ತಿತ್ತು. ಬಟ್ ಇವಾಗ ಇನ್ನು ಮುಂದೆಯಿಂದ ಮತ್ತೆ OTP ಸಿಸ್ಟಮ್ನ ಜಾರಿಗೆ ತರ್ತಿದ್ದಾರೆ. ಹೌದು, ಇನ್ನು ಮುಂದೆಯಿಂದ ನಿಮ್ಮ ರೇಷನ್ ಕಾರ್ಡ್ಗೆ ಯಾವ ಲಿಂಕ್ ಆಗಿರುತ್ತೋ ಮೊಬೈಲ್ ನಂಬರ್, ಆ ನಮ್ಮ ಮೊಬೈಲ್ ನಂಬರ್ಗೆ OTP ಬರುತ್ತೆ. OTP ಹೇಳಿ ನೀವು ರೇಷನ್ ತೊಗೋಬೋದು. ನಿಮಗೆ ಬಯೋಮೆಟ್ರಿಕ್ ಬೇಕಂದರೆ ನೀವು ತಮ್ಮ ಕೊಟ್ಟು ತಮ್ಮ ಇಂಪ್ರೆಷನ್ನಲ್ಲಾದರೂ ತೊಗೋಬೋದು ಅಥವಾ ಒ ಟಿ ಪಿನಲ್ಲಾದರೂ ತೊಗೋಬೋದು. ಖಂಡಿತ ಈ ಆಪ್ಷನ್ ಇರೋದ್ರಿಂದ ತುಂಬ ಒಳ್ಳೆಯದಾಯ್ತು. ಇಲ್ಲಾಂದರೆ ಏಜ್ ಪೀಪಲ್ ಆಗಿರೋರಿಗೆ ಅಥವಾ ನಾನು ಆಗಲೇ ಹೇಳ್ದಂಗೆ ಕೂಲಿ ಕೆಲಸ ಮಾಡೋರಿಗೆ ಕೈಯಲ್ಲಿ ಬೆರಳಚ್ಚು ಸರಿಯಾಗಿ ಸಿಗೋದೇ ಇಲ್ಲ ತಂಬ್ ಇಂಪ್ರೆಷನ್ನು, ಅಂಥವ್ರಿಗೆಲ್ಲ ಸಖತ್ ಕಷ್ಟ ಆಗ್ತಿತ್ತು. ಏಜ್ ಪೀಪಲ್ ಆದ್ರಂತೂ ತಂಬ್ ಇಂಪ್ರೆಷನ್ ಕೊಡೋಕೆ ಅವರು ಹೋಗಲೇಬೇಕು. OTP ಇದ್ದಿದ್ರೆ ಏನಾಗ್ತಿತ್ತು, ಅವ್ರ ಪರವಾಗಿ ಬೇರೆ ಮಕ್ಕಳು ಅಥವಾ ಬೇರೆ ಯಾರಾದರೂ ಹೋಗಿ OTP ಹೇಳಿದ್ರೆ ಸಾಕು, ರೇಷನ್ ಸಿಗ್ತಾಯಿತ್ತು, ತೊಗೊಂಬರ್ತಾಯಿದ್ರು. ಬಟ್ ಇದು ಬಯೋಮೆಟ್ರಿಕ್ ಆಗಿರೋದ್ರಿಂದ ಸಾಕಷ್ಟು ಜನರಿಗೆ ತೊಂದರೆ ಆಗ್ತಿತ್ತು. ಇವಾಗ ಕೊನೆಗೂ ಕೂಡ ನಮ್ಮ ಆಹಾರ ಇಲಾಖೆಯಿಂದ ಮತ್ತೆ OTP ಸಿಸ್ಟಮ್ನ ಜಾರಿಗೆ ತರ್ತಿದ್ದಾರೆ. I hope ನಿಮಗೆ ಈ ಒಂದು ಮಾಹಿತಿ ತುಂಬಾ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮ್ಮ ಒಪಿನಿಯನ್ ಏನು ನನ್ನ ಕಮೆಂಟ್ ಮಾಡಿ. OTP ಹಾಗೆ ಬಯೋಮೆಟ್ರಿಕ್ ಎರಡೂ ಇದ್ದರೆ ಒಳ್ಳೆಯದಾ, ಅಥವಾ ಬರೀ OTP ಇರಬೇಕಾ, ಅಥವಾ ಬರೀ ಬಯೋಮೆಟ್ರಿಕ್ ಇರಬೇಕಾ? ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡಿ.
ಹಾಗೆ ರೇಷನ್ ಕಿಟ್ ಬಗ್ಗೆ ಕೂಡ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ಅದ್ರ ಬಗ್ಗೆ ಕೂಡ ನಾನು ನೆಕ್ಸ್ಟ್ ಕಮಿಂಗ್ ವೀಡಿಯೋಸಲ್ಲಿ ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಈ ಒಂದು ಚೇಂಜಸ್ ತಂದಿರೋದ್ರ ಬಗ್ಗೆ ನಿಮ್ಮ ಹಾನೆಸ್ಟ್ ಒಪಿನಿಯನ್ನ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.